ಹಾಯ್ ಹಲೋ, ಮತ್ತೊಮ್ಮೆ Spoorthi Academy Shikaripura ದಿಂದ ಸ್ನೇಹಿತರೆ, ಇವತ್ತು ಬಹುಮುಖ್ಯವಾಗಿರ್ತಕ್ಕಂಥ ತಮ್ಮೆಲ್ಲರ ಆಶಯದಂತೆ ಕೆ ಎ ಎಸ್ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳನ್ನ ನಿಮಗೋಸ್ಕರ ಅನಲೈಸ್ ಮಾಡುವಂತಹ ಒಂದು ಪ್ರಯತ್ನಕ್ಕೆ ಇವತ್ತು ಬಂದಿದ್ದೇವೆ. ಸೊ ಇವತ್ತು ನೀವು ನೋಡ್ತಾ ಇದ್ದೀರಾ ಕೆ ಎ ಎಸ್ ಟ್ವೆಂಟಿ ಟ್ವೆಂಟಿಯಲ್ಲಿ ಬಂದಿರತಕ್ಕಂತಹ ಪ್ರಶ್ನೆಗಳನ್ನ ನಿಮಗೋಸ್ಕರ ತರ್ತಾ ಇದ್ದೀನಿ. ಸೊ ಇವತ್ತಿನ ಪ್ರಶ್ನೆಯಲ್ಲಿ ಪ್ರಶ್ನೆ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಇಂಡೋ ರೋಮನ್ ವ್ಯಾಪಾರ ಮತ್ತು ಭಾರತದ ಪ್ರಾಚೀನ ಬಂದರುಗಳ ಬಗ್ಗೆ ತಗೊಳ್ತಾ ಇದ್ವಿ. ಅದರಲ್ಲಿ ಬರೂಚ್, ಅರಿಕಮೇಡು, ತಾಮ್ರಲುಕ್ ಇನ್ನು ಬೇಕಾದಷ್ಟು ಬಂದರುಗಳ ಬಗ್ಗೆ ಪೂರ್ಣ ಮಾಹಿತಿ ಕೊಡ್ತೀವಿ. ಸೊ ಹಾಗಾಗಿ ಇತಿಹಾಸದಲ್ಲಿ ನೀವು ಕೇವಲ ಪ್ರಿಲಿಮ್ಸ್ ಅಷ್ಟೇ ಅಲ್ಲ, ಮೈನ್ಸ್ಗೂ ಸಂಬಂಧಪಟ್ಟ ಹಾಗೆ ಬೇಕಾಗುವಂತಹ ಇತಿಹಾಸದ ಪ್ರಶ್ನೆ ಪತ್ರಿಕೆಗಳ ಇನ್ ಡೀಟೇಲ್ ಮಾಹಿತಿಯನ್ನ ನಿಮಗೆ ನಮ್ಮ ಚಾನಲ್ ಮುಖಾಂತರ ಕೊಡ್ತಾ ಇರ್ತೀವಿ. ಸೊ ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬ ಜನರಿಗೆ ಅದರ ಮಾಹಿತಿ ಕೂಡ ದೊರೆಯುವಂತೆ ಮಾಡ್ತೀರಿ ಅಂತ ಅನ್ಕೊಂಡಿದ್ದೀನಿ. ಆ ಥರದ ಮಾಹಿತಿಗಳನ್ನ ನಿಮಗೋಸ್ಕರ ಕೊಡುವಂಥ ಪ್ರಯತ್ನ ಸ್ಫೂರ್ತಿ ಅಕಾಡೆಮಿ ಮಾಡುತ್ತೆ. ಹಾಗಾಗಿ ತಾವೆಲ್ಲರೂ ಕೂಡ ಸ್ಫೂರ್ತಿ ಅಕಾಡೆಮಿಯ ನಮ್ಮ ಗೂಗಲ್ ಪೇ ನಂಬರ್ ಇದೆ, ಜೊತೆಗೆ ಕ್ಯೂ ಆರ್ ಕೋಡ್ ಇದೆ, ಇದು ಸ್ಕ್ಯಾನ್ ಮಾಡಿ ನಿಮಗೆ ಅನಿಸಿದಷ್ಟು ಒಂದಿಷ್ಟು ಧನ ಸಹಾಯವನ್ನು ಮಾಡೋದ್ರ ಮುಖಾಂತರ ಚಾನಲ್ನ ಬಿಗ್ಗೆಸ್ಟ್ ಲೆವೆಲ್ ಡಿಜಿಟಲೈಸ್ ಮಾಡೋದಕ್ಕೆ ಹೆಲ್ಪ್ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ ಇವತ್ತಿನ ಪ್ರಶ್ನೆ ನೋಡೋಣ. ಕೆ ಎ ಎಸ್ ಟ್ವೆಂಟಿ ಟ್ವೆಂಟಿಯಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಪ್ರಸ್ತ ಪ್ರಸಕ್ತ ಶಕದ ಅಂದ್ರೆ ಕ್ರಿಸ್ತ ಶಕದ ಪೂರ್ವ ಶತಾಬ್ದಿಗಳ ಅವಧಿಯಲ್ಲಿ ಇಂಡೋ ರೋಮನ್ ವ್ಯಾಪಾರವು ಈ ಕೆಳಗಿನ ಬಂದರುಗಳೊಂದಿಗೆ ನಡೆಯುತ್ತಿತ್ತು ಅಂತ ಕೇಳಿದಾನೆ. ಆ ಬರುಚು, ಅರಿಕ್ಕಮೇಡು, ಮುಜರೀಸು, ತಾಮ್ಲುಕ್ ಅಂತ ಕೊಟ್ಟಿದ್ದಾರೆ. ಆಯ್ಕೆಗಳು ಒಂದು ಮತ್ತೆ ನಾಲ್ಕು ಮಾತ್ರ, ಒಂದು ಎರಡು ಮತ್ತೆ ಮೂರು ಮಾತ್ರ, ಒಂದು ಎರಡು ಮೂರು, ಒಂದು ಎರಡು ಮೂರು ನಾಲ್ಕು ಈ ತರ ನಿಮ್ಗೆ ಕೊಡಲಾಗಿತ್ತು. ಸೊ ಪ್ರಶ್ನೆಗೆ ಬಹಳಷ್ಟು ಜನರು ಉತ್ತರಿಸಿದ್ದೀರಿ ಅಂತ ಅನ್ಕೊಂಡಿರ್ತೀವಿ. ನೀವು ಕ್ವಶನ್ ಪೇಪರ್ ರಿವ್ಯೂ ಮಾಡುವಾಗ ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಒನ್ ಟೂ ತ್ರೀ ಫೋರ್ ನಾಲ್ಕು ಕೂಡ ಹೌದು. ಹೇಗೆ ಅಂತ ನೀವು ತಿಳ್ಕೊಳ್ಳಿ. ಸೊ ಏನ್ಷಂಟ್ ಇಂಡಿಯಾದ ಕಾವ ಕಾಲದಲ್ಲಿ ಅರಿಕ್ಕಮೇಡು ಅಂತೇನ್ ಕರಿತೀವಿ, ಇದು ತಮಿಳುನಾಡಿನ ಭಾಗದಲ್ಲಿ ಇಲ್ಲಿ ಬರ್ತಿತ್ತು. ಕಾವೇರಿ ಪಟ್ಟಣಂ ಕೂಡ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಜೊತೆಗೆ ಕೊರ್ಕೈ ಬಂದೂರು ಅಂತ ಕರಿತೀವಿ, ತಾಮ್ರಪರ್ಣಿ ನದಿಯ ದಡದ ಮೇಲಿರ್ತಕ್ಕಂಥ ಕೊರ್ಕೈ, ವೈಗೈ ನದಿಯ ಮೇಲೆ ಇರ್ತಕ್ಕಂತಹ ಅಲ್ಗಂಕುಲಂ ಅಂತ ಹೇಳಿ. ಓಕೆ, ಸೊ ಇವು ಮತ್ತೆ ಮುಜುರೀಸ್ ಅಥವಾ ಮುಚ್ರಿ ಅಂತ ಕೂಡ ಕರಿತಾ ಇದ್ವಿ. ಇವೆಲ್ಲ ಏನ್ಷಂಟ್ ಕಾಲದಲ್ಲಿ ಅಂದ್ರೆ ಚೇರ ಸಂತತಿ, ಸಂಗಮ್ ಕಾಲ ಅಂತ ಏನ್ ಕರಿತೀವಲ್ಲ, ಸಂಗಮ್ ಯುಗ ಅಂತೇಳಿ, ಈ ಸಂಗಮ್ ಯುಗದ ಚೇರ ಸಂತತಿಗಳು, ಚೋಳ ಸಂತತಿಗಳು ಮತ್ತು ಪಾಂಡ್ಯ ಸಂತತಿಗಳ ಜೊತೆಗೆ, ಈ ಮೂರು ಸಂತತಿಗಳ ಜೊತೆಗೆ ವ್ಯಾಪಾರದ ಪ್ರಕ್ರಿಯೆ ನಡೀತಾ ಇತ್ತು. ಓಕೆ, ಸೊ ಆ ವ್ಯಾಪಾರ ಪ್ರಕ್ರಿಯೆಗಳು ಬಹಳ ಉತ್ತಮವಾದಂತಹ ಒಂದು ವಿಚಾರದಲ್ಲಿ ನಡೀತಾ ಇತ್ತು. ಹೇಗೆ ನಡೀತಾ ಇತ್ತು ಅಂತ ನೀವು ನೋಡೋದಾದ್ರೆ ಅಷ್ಟು ಬಂದರುಗಳ ಬಗ್ಗೆ ಮಾಹಿತಿ ಕೊಡ್ತೀನಿ, ನೆನ್ಪಿಟ್ಕೊಳ್ಳಿ. ಇಂಡೋ ರೋಮನ್ ವ್ಯಾಪಾರದ ಬಗ್ಗೆ ನಮ್ಗೆ ಸಿಗುವಂತಹ ಸಾಹಿತ್ಯಿಕ ಆಧಾರ ಅಂದ್ರೆ Periplus of the Erythraean Sea ಅನ್ನುವಂಥ ಗ್ರಂಥ.
ಭಾರತ ಮತ್ತು ರೋಮನ್ ವ್ಯಾಪಾರದ ಬಗ್ಗೆ ಕೂಡ ಇದು ಮಾಹಿತಿಯನ್ನ ನೀಡುತ್ತೆ. ಸೊ ನಮಗೆ ಈ ಪ್ರಕಾರ ಹೇಳುತ್ತೆ, ಗುಜರಾತ್ ಪ್ರದೇಶದ ಬೆಟ್ ದ್ವಾರಕ ದ್ವೀಪದಿಂದ ಬೆಟ್ ದ್ವಾರಕ ದ್ವೀಪದಿಂದ ಭಾರತದ ವ್ಯಾಪಾರ ಆರಂಭ ಆಗಿತ್ತು ಅಂತ ಹೇಳ್ತಾರೆ. ಅದಕ್ಕೆ ಒಂದು ಎ ಎಸ್ ಐನವ್ರು ಕೊಡುವಂತ ರಿಪೋರ್ಟ್ಸ್ ಏನು ಅಂತಂದ್ರೆ, ರೋಮನ್ ಕಾಲದ ಬೆಳ್ಳಿ ನಾಣ್ಯಗಳು ಈ ಬೆಟ್ ದ್ವಾರಕ ದ್ವೀಪದಲ್ಲಿ ದೊರೆತಿರತಕ್ಕಂಥದ್ದು. ಹಾಗಾಗಿ ಈ ಪ್ರದೇಶಗಳು ಈಜಿಪ್ಟ ಮುಖಾಂತರ ಕೆಂಪು ಸಮುದ್ರದ ಜೊತೆಗೆ ಸಂಪರ್ಕವನ್ನ ಕಲ್ಪಿಸಿ ಭಾರತದ ದಕ್ಷಿಣ ಭಾರತಕ್ಕೆ ಇವು ಲಿಂಕ್ ಅನ್ನ ಮಾಡ್ಕೊಂಡಿದ್ವು. ಹೀಗೆ ಮಾಡ್ಕೊಳ್ಳೋದ್ರ ಮುಖಾಂತರ ರೋಮ್ ಮತ್ತು ಭಾರತದ ನಡುವೆ ವ್ಯಾಪಾರ ಆರಂಭಗೊಂಡಿತ್ತು. ಅದರಲ್ಲೂ ಪಾಂಡ್ಯರು, ಚೇರರು, ಚೋಳರ ಸಾಮ್ರಾಜ್ಯಗಳು ಈ ವ್ಯಾಪಾರದಲ್ಲಿ ತೊಡಗಿತ್ತು. ಅಗಸ್ಟಸ್ನ ಕಾಲದಲ್ಲಿ ಅನೇಕ ರಾಯಭಾರಿಗಳು ಭಾರತಕ್ಕೆ ಈ ಸಂಪರ್ಕವನ್ನು ಹೊಂದಿದ್ರು ಅನ್ನೋದಕ್ಕೂ ಕೂಡ ಸಾಕ್ಷಿಗಳಿದ್ದಾವೆ. ಅಗಸ್ಟಸ್ನ ಕಾಲದಲ್ಲಿ ಒಂದು ನಾಣ್ಯ, ಅವನ ಕಾಲದ ಒಂದು ನಾಣ್ಯ ತಮಿಳುನಾಡಿನ ಪುದುಕೊಟ್ಟೈ ಪ್ರದೇಶದಲ್ಲಿ ದೊರೆತಿರೋದ್ರಿಂದ ಆ ಕಾಲದಿಂದಲೂ ವ್ಯಾಪಾರ ಪ್ರಕ್ರಿಯೆ ಇತ್ತು ಅನ್ನೋದಕ್ಕೆ ನಮಗೆ ಆಧಾರಗಳಿದಾವೆ. ಇನ್ನು ಭಾರತದಲ್ಲಿ ಆ ಸಂದರ್ಭಕ್ಕೆ ಬಾರ್ಬರಿಕಂ ಅಂದ್ರೆ ಕರಾಚಿ ಪ್ರದೇಶಗಳು, ಸೌನಾಗೌರ ಬಾಂಗ್ಲಾದಲ್ಲಿ ಬರುತ್ತೆ, ಬರೂಚು ಗುಜರಾತು, ಮುಜರೀಸು ಕೋಡಂಗನಲ್ಲೂರು ಅಂತ ಏನ್ ಕರಿತೀವಿ ಅದು, ಕೊರ್ಕೈ, ಕಾವೇರಿ ಪಟ್ಟಣಂ, ಅರಿಕಮೇಡು ತಮಿಳುನಾಡು, ಇನ್ನೂ ಇತ್ಯಾದಿ ಬಂದರುಗಳ ಜೊತೆ ಸಂಪರ್ಕವನ್ನು ಹೊಂದಿದ್ವು. ಅಂದ್ರೆ ಯಾವ್ಯಾವ ವಸ್ತುಗಳಿಗೆ ಭಾರತದ ವಸ್ತುಗಳಿಗೆ ರೋಮ್ನಲ್ಲಿ ಡಿಮ್ಯಾಂಡ್ ಇತ್ತು ಅಂತಂದ್ರೆ ಇದು ಎಕ್ಸ್ಪೋರ್ಟ್ ಇದು. ಸೊ ಯಾವ್ಯಾವ ವಸ್ತುಗಳನ್ನ ಎಕ್ಸ್ಪೋರ್ಟ್ ಮಾಡ್ಕೊಳ್ತಾ ಇತ್ತು ಭಾರತ, ಅವ್ರು ಯಾವ್ದನ್ನ ಆಮದು ಮಾಡ್ತಾ ಇದ್ರು ಅಂದ್ರೆ ನೀಲಮಣಿಗಳು, ಹವಳಗಳು, ಸುಗಂಧ ದ್ರವ್ಯಗಳು, ಗಾಜು ಮತ್ತು ಚಿನ್ನದ ಬೆಳ್ಳಿ ತಟ್ಟೆಗಳು, ಮತ್ತೆ ವಿವಿಧ ರೀತಿಯ ಬಟ್ಟೆಗಳನ್ನ, ರೇಷ್ಮೆ ನೂಲುಗಳು, ಮತ್ತೆ ವಿವಿಧ ರೀತಿಯ ಎಣ್ಣೆಗಳು ನಮ್ಮಲ್ಲಿ, ಇನ್ನು ದಂತದ ವಸ್ತುಗಳು ಮತ್ತೆ ಕರಿಮೆಣಸು, ಇತರೆ ಸಾಂಬಾರು ಪದಾರ್ಥಗಳಿಗೆ ರೋಮಲ್ಲಿ ತುಂಬಾನೇ ಡೆವಲಪ್ಮೆಂಟ್ ಇತ್ತು. ಮತ್ತೆ ಅಲ್ಲಿಂದ ಏನ್ ತರ್ಸ್ಕೊತಾ ಇದ್ವು ಅಂದ್ರೆ ರೋಮನ್ ನಾಣ್ಯಗಳಿಗೆ ನಮ್ಮಲ್ಲಿ ತುಂಬಾ ಡಿಮ್ಯಾಂಡ್ ಇತ್ತು. ಯಾಕೆ ಅಂತಂದ್ರೆ ನಾವು ಭಾರತೀಯರು ಚೀನಾ ಸಂಸ್ಕೃತಿ ಜೊತೆಗೆ ವ್ಯಾಪಾರ ಮಾಡಬೇಕು ಅಂತಂದ್ರೆ, ಈ ಕಡೆ ಮೆಸೊಪಟೋಮಿಯಾ ಮತ್ತು ಈಜಿಪ್ಟ್ ಜೊತೆಗೆ ವ್ಯಾಪಾರ ಮಾಡಬೇಕು ಅಂದ್ರೆ ಅವತ್ತು ಇವತ್ತೇಗೆ ಡಾಲರ್ ಮೌಲ್ಯ ಇದೆಯೋ ಹಾಗೆ ರೋಮನ್ ನಾಣ್ಯಗಳಿಗೆ ಅವತ್ತು ತುಂಬಾ ಡಿಮ್ಯಾಂಡ್ ಇತ್ತು. ಹಾಗಾಗಿ ಅವ್ರ ಜೊತೆ ವ್ಯಾಪಾರ ಸಂಪರ್ಕ ಭಾರತದಲ್ಲಿ ನಡೀತಾ ಇತ್ತು. ಹಂಗಾರೆ ಪ್ರಮುಖ ಬಂದರುಗಳ ಬಗ್ಗೆ ನಾವು ನೋಡೋದಾದ್ರೆ ಬರೂಚ್ ಬಂದರು ಬಗ್ಗೆ ನಿಮ್ಗೆ ಕೇಳ್ತಾರೆ. ಗುಜರಾತ್ನಲ್ಲಿ ಬರೂಚ್ ಅಂತ ಪ್ರದೇಶ ಬರುತ್ತೆ ಅದು. ಓಕೆ, ಅದು ಭಾರತೀಯ ಉಪಖಂಡದ ಬರ್ತದೆ. ಭಾರಿ ಬ್ಯಾರಿಗಚ್ಚ ಅಥವಾ ಬುರುಗುಚ್ ಗಚ್ಚ ಅಥವಾ ಬ್ರೋಚ್ ಅಂತೇಳಿ ಕೂಡ ಈಗ ಕರಿತಾ ಇರೋದು, ಅದಕ್ಕೆ ಬ್ರೋಚ್ ಅಂತೇಳಿ ಈಗ ಕರಿತೀವಿ. ಈ ಒಂದು ಬರೂಚ್ ಏನಿದೆ, ಅರಬ್ಬರು, ಗ್ರೀಕರು ಮತ್ತೆ ರೋಮನ್ನರು, ಆಫ್ರಿಕನ್ನರು, ಚೈನೀಸು ಮತ್ತು ಈಜಿಪ್ಟ್ನಂದರಿಗೆ ಇದು ವ್ಯಾಪಾರ ಸಂಪರ್ಕವನ್ನು ಹೊಂದಿತ್ತು ಅನ್ನೋದಕ್ಕೆ ಆಧಾರಗಳಿದೆ. ಬರೂಚು ಎಕ್ಸ್ಪೆಷಲಿ ಗುಪ್ತ ರಾಜವಂಶದವರು ಮತ್ತೆ ರಜಪೂತರು, ಮೊಘಲರು ಇಲ್ಲಿ ಈ ಪ್ರದೇಶವನ್ನ ಪ್ರಮುಖ ಕೇಂದ್ರವನ್ನಾಗಿ ಮಾಡಿಕೊಂಡು ಹಲವಾರು ಪ್ರಬಲ ಸಾಮ್ರಾಜ್ಯಗಳು ಈ ಪ್ರದೇಶದ ಮೇಲೆ ತಮ್ಮ ಅಸ್ತಿತ್ವವನ್ನು ಇಟ್ಕೊಂಡಿದ್ವು. ವಿದೇಶಿಯರು ಬರೂಚ್ ಪ್ರದೇಶಕ್ಕೆ ಬರ್ತಾ ಇದ್ದಿದ್ದು ಅವರು ಮಾನ್ಸೂನ್ ಮಾರುತಗಳನ್ನ ಬಳಸಿಕೊಂಡು, ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ ಮಾನ್ಸೂನ್ ಮಾರುತಗಳು.
ಬೀಸುವ ಸಂದರ್ಭದಲ್ಲಿ, ಓಕೆ, ವಾಣಿಜ್ಯ ಮಾರುತಗಳಿಗೆ ಬೀಸುವ, ಆಗ್ನೇಯ ವಾಣಿಜ್ಯ ಮಾರುತಗಳು ಬೀಸುವಾಗ ಇವು ಭಾರತದಲ್ಲಿ ಬರ್ತಕ್ಕಂತಹ ಈ ಪ್ರದೇಶಗಳು, ರಾಜಸ್ಥಾನ್ ಪ್ರದೇಶಗಳು, ಇವು ಲೋ ಪ್ರೆಷರ್ಸ್ ಕ್ರಿಯೇಟ್ ಆದಾಗ ಈ ಮಾರುತಗಳು ಹೀಗೆ ತಿರುಗ್ತಾ ಇದ್ವು. ಹಂಗಾಗಿ ಕೆಂಪು ಸಮುದ್ರದ ಮುಖಾಂತರ ಬಂದಂತ ಇವರು ಈ ಮಾರುತಗಳನ್ನ ಬಳಸಿ ಭಾರತಕ್ಕೆ ವ್ಯಾಪಾರಕ್ಕೆ ಬರ್ತಾ ಇದ್ರು. ಇದು ನಿಮ್ಗೆ ವೆರಿ ಇಂಪಾರ್ಟೆಂಟ್ ಆಗಿ ನೆನಪಿರ್ಲಿ. ಈ ತರದಲ್ಲಿ ಅವರು ಭಾರತಕ್ಕೆ ಬರ್ತಾ ಇದ್ದವರು ಮುಂದೆ ಇಲ್ಲಿನ ವ್ಯಾಪಾರ ಸಂಸ್ಕೃತಿಯನ್ನ ಅಳವಡಿಸ್ಕೊಂಡಿದ್ರು. ನೆಕ್ಸ್ಟ್ ಬರ್ತೀವಿ, ವೆರಿ ಇಂಪಾರ್ಟೆಂಟ್ ಅಂತಂದ್ರೆ ಅರಿಕಮೇಡು. ಅರಿಕಮೇಡು ಏನ್ ಬರುತ್ತೆ, ಇದು ಪುದುಚೇರಿಯಲ್ಲಿ ಬರ್ತಕ್ಕಂಥ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಪ್ರದೇಶ. ಇದು ಭಾರತದ ಕೇಂದ್ರಾಡಳಿತ ಪ್ರದೇಶ ಕೂಡ ಆಗಿತ್ತು, ಈಗೂ ಕೂಡ. ಇದು ಪ್ರಾಚೀನ ಬಂದರು ನಗರ ಹೌದು ಅರಿಕಮೇಡು. ಪುದುಚೇರಿ ನಿಮಗೆ ಗೊತ್ತಿದೆ, ಪಾಂಡಿಚೇರಿ ಇದು ಫ್ರೆಂಚರ ಪ್ರಮುಖ ಕೇಂದ್ರವಾಗಿತ್ತು ಕೂಡ. ಸೊ ಎರಿತ್ರಿಯನ್ ಸಮುದ್ರದ ಪೆರಿಪ್ಲಸ್ ಮತ್ತು ಸಂಗಮ್ ಅವಧಿಯ ತಮಿಳು ಕವಿತೆಗಳಲ್ಲಿ ಕೂಡ ಇದರ ಉಲ್ಲೇಖ ಇದೆ. ಅಂದ್ರೆ ಆ ಕಾಲದ ಯಾರು ಅಂತ ಹೇಳಿ ಗೊತ್ತಿಲ್ಲ ಇದು ಪುಸ್ತಕವನ್ನು ಬರೆದವರು. ಹಾಗಾಗಿ ಎರಿತ್ರಿಯನ್ ಅಂತ ಕೂಡ, ಎರಿತ್ರಿಯನ್ ಅಂತಂದ್ರೆ ಈಗಿನ ಕೆಂಪು ಸಮುದ್ರಕ್ಕೆ ಹೇಳ್ತಾ ಇದ್ರು ಅನ್ನೋದು ಕೂಡ ಕೆಲವು ಜನರಿಗೆ ಅಲ್ಲಿದೆ. ಹಂಗಾಗಿ Periplus of the Erythraean Sea ಮತ್ತೆ ಸಂಗಮ್ ಅವಧಿಯ ತಮಿಳು ಕವಿತೆಗಳಲ್ಲಿ ಉಲ್ಲೇಖ ಇರೋದು ನಮಗೆ ಅರಿಕಮೇಡುನ ವಿಚಾರದಲ್ಲಿ ಬರುತ್ತೆ. ಇನ್ನು ಎರಡನೇ ಶತಮಾನದಲ್ಲಿ ಕ್ರಿಸ್ತಪೂರ್ವದಲ್ಲಿ ರೋಮನ್ ಸಾಮ್ರಾಜ್ಯದೊಂದಿಗೆ ಸಕ್ರಿಯ ವ್ಯಾಪಾರವನ್ನು ಹೊಂದಿತ್ತು ಅಂತ ಕೂಡ ಇದನ್ನ ನಂಬಲಾಗತ್ತೆ. ಇಲ್ಲಿ ದೊರೆತಿರ್ತಕ್ಕಂಥ ಉತ್ಖನನದಲ್ಲಿ ನಮಗೆ ಸಿಕ್ಕಿರೋದು ರೋಮನ್ ಅರೈಟೈನ್ ಸಾಮಾನುಗಳು, ಕುಂಬಾರಿಕೆ, ಮಣಿಗಳು, ಇಂಟಾಗ್ಲಿಯೋಗಳು ಮತ್ತೆ ದೀಪಗಳು, ಗಾಜು ಮತ್ತೆ ನಾಣ್ಯಗಳು ಇಲ್ಲಿ ಇದಾವೆ. ಇನ್ನು ಸಂಗಮ್ ಕಾಲದ ತಮಿಳು ಕವಿತೆಗಳಲ್ಲಿ ಉಲ್ಲೇಖಗೊಂಡಿರೋ ವಿಚಾರ ನೋಡ್ತಾ ಹೋದ್ರೆ ಅರಿಕಮೇಡು ಮಣಿ ತಯಾರಿಕೆಗೆ ಬಹಳ ಫೇಮಸ್ ಆಗಿತ್ತು. ಇಲ್ಲಿನ ಚೋಳ ಬಂದರುಗಳು ಮತ್ತು ರೋಮನ್ನರೊಂದಿಗೆ ಸಂಪರ್ಕ ಹೊಂದಿದ್ದ ಏಕೈಕ ಬಂದರು ಅಂತನೂ ಕೂಡ ಹೇಳ್ತಾರೆ. ಹಾಗಾಗಿ ಮಣಿ ತಯಾರಿಕೆಗಳಿಗೆ ತುಂಬಾ ಫೇಮಸ್ ಆಗಿತ್ತು ಆವಾಗ ಅರಿಕಮೇಡು. ಅದನ್ನ ಬಳಸ್ಕೊಂಡು ಇಲ್ಲಿ ವ್ಯಾಪಾರವನ್ನ ಮಾಡ್ತಾ ಇದ್ವು ಅಂತ. ನೆಕ್ಸ್ಟ್ ಬರ್ತೀವಿ ಮುಜರೀಸ್. ಕೇರಳದಲ್ಲಿ ನಾವು ಮಾತಾಡ್ತೀವಿ. ಪರ್ಷಿಯನ್ರು, ಫಿನಿಷಿಯನ್ನರು, ಅಸಿರಿಯನ್ನರು, ಗ್ರೀಕರು, ಈಜಿಪ್ಟಿಯನ್ನರು ರೋಮನ್ ಸಾಮ್ರಾಜ್ಯದೊಂದಿಗೆ ಸಂಪರ್ಕಿಸುವಲ್ಲಿ ಅವತ್ತಿನ ಕಾಲಕ್ಕೆ ಮುಜರೀಸ್ ಬಂದರು ತುಂಬಾ ಪ್ರಮುಖವಾದ ಪಾತ್ರವನ್ನ ವಹಿಸಿತ್ತು. ಅದರಲ್ಲೂ ನಮ್ಗೆ ಈ ಪ್ರದೇಶ ಅತ್ಯಂತ ತೀರ ದಕ್ಷಿಣ ಭಾರತದಲ್ಲಿ ಬರೋದ್ರಿಂದ ವಿಶೇಷವಾಗಿ ಇಲ್ಲಿ ಮಸಾಲೆ ಪದಾರ್ಥಗಳಲ್ಲಿ ಕರಿಮೆಣಸು ತುಂಬಾನೇ ಫೇಮಸ್. ಓಕೆ, ಹಂಗಾಗಿ ಮುಜರೀಸ್ ಬಂದರಿಂದ ರಫ್ತಾಗುತ್ತಿದ್ದ ವಸ್ತು ಇತರ ವಸ್ತುಗಳು ಕೂಡ ಅರೆ ಅಮೂಲ್ಯ ಕಲ್ಲುಗಳು, ವಜ್ರಗಳು, ದಂತ ಮತ್ತು ಮುತ್ತುಗಳು ಕೂಡ ಈ ಪ್ರದೇಶಗಳಿಂದ ರಫ್ತಾಗ್ತಾ ಇತ್ತು. ಮೂವತ್ತಕ್ಕೂ ಹೆಚ್ಚು ದೇಶಗಳಿಂದ ಮುಜರೀಸ್ಗೆ ಆಗಮಿಸಿದ ಸರಕುಗಳಲ್ಲಿ ಹೆಚ್ಚಾಗಿ ಬಟ್ಟೆಗಳು, ವೈನ್ಗಳು, ಗೋಧಿ ಮತ್ತು ಚಿನ್ನದ ನಾಣ್ಯಗಳು ನಮಗೆ ಇಲ್ಲಿ ಆ, ದಾಖಲೆಗೆ ಬರ್ತಾ ಇತ್ತು ಅಂತ ಕೂಡ ಮುಜರೀಸ್ ಭಾಗದಲ್ಲಿ ಹೇಳ್ತಾರೆ.
ಇನ್ನೊಂದು ವೆರಿ ಇಂಪಾರ್ಟೆಂಟು ಆಪ್ಷನಲ್ ಕೊಟ್ಟರ ಪೂಂಪುಹಾರ್. ಪೂಂಪುಹಾರ್ ಅಥವಾ ಪುಹಾರ್ ಅಂತ ಕರೆಯಲ್ಪಡೋ ಇದು ಚೋಳ ಸಾಮ್ರಾಜ್ಯದ ಅತ್ಯಂತ ಪ್ರಮುಖವಾದ ಬಂದರು. ನೆನ್ಪಿಟ್ಕೊಳ್ಳಿ, ಸ್ಟಾರ್ ಹಾಕಿ ಹೇಳ್ತಾ ಇದ್ದೀನಿ. ಚೋಳ ಸಾಮ್ರಾಜ್ಯದ ಅತ್ಯಂತ ಪ್ರಮುಖ ಬಂದರು ಯಾವುದು ಅಂತ ಕೂಡ ಕೇಳ್ತಾರೆ. ತಮಿಳುನಾಡಿನ ನಾಗಪಟ್ಟಣಂ ಜಿಲ್ಲೆಯಲ್ಲಿ ಕಾವೇರಿ ನದಿ ಮುಖಭಾಗದಲ್ಲಿ ಇದನ್ನು ಬರುತ್ತೆ. ಈಗ ಇದನ್ನ ಕಾವೇರಿ ಪಟ್ಟಣಂ ಅಂತಲೂ ಕೂಡ ಕರೀತಾ ಇದ್ರು. ಎರಿತ್ರಿಯನ್ ಸಮುದ್ರದ ಪೆರಿಪ್ಲಸ್ನ ಕೃತಿಗಳಲ್ಲೂ ಕೂಡ ಐತಿಹಾಸಿಕ ದಾಖಲೆಗಳಲ್ಲಿ ಇದರ ವಿವರ ಇದೆ. ಸೊ ಇತಿಹಾಸದ ಪ್ರಕಾರ ಇಲ್ಲಿ ಅನೇಕ ಸರಕುಗಳು, ಹೆಚ್ಚಾಗಿ ಮಸಾಲೆ ಪದಾರ್ಥಗಳು ಏಷ್ಯಾದ ಅರಬ್ಬರ ಜೊತೆಗೆ ತಮ್ಮ ಸಂಪರ್ಕವನ್ನ ಕಲ್ಪಿಸಿದ್ದು ಅಂತ ಪುಂಪುಹಾರ್ ಬಂದರು ಬಗ್ಗೆ ಹೇಳುತ್ತೆ. ಇನ್ನು ಕ್ಯಾಲಿಕೆಟ್, ಇದನ್ನ ಕೌಸಿಕೋಡ್ ಅಂತನೂ ಕೂಡ ಕರೀತಾರೆ. ಅತ್ಯಂತ ಜನನಿಬಿಡ ಬಂದರುಗಳಲ್ಲಿ ಇದು ಕೂಡ ಒಂದು ಅಂತ ಕೂಡ ಹೇಳಲಾಗತ್ತೆ. ಈ ಅತ್ಯಂತ ಜನನಿಬಿಡ ಪ್ರದೇಶದ ಇಲ್ಲಿ ಪ್ರಮುಖ ವ್ಯಾಪಾರ ಕೇಂದ್ರವೂ ಕೂಡ ಇದು ಹೌದು ಅಂತ ಹೇಳ್ತೀವಿ. ಅರೇಬಿಯನ್ ಸಮುದ್ರ ನೆಲೆಗೊಂಡಿರುವ ಪಶ್ಚಿಮ ಕರಾವಳಿ ಬಂದರು ವಿಶೇಷವಾಗಿ ಮೆಣಸು, ಲವಂಗ, ದಾಲ್ಚಿನ್ನಿ, ಸೊ ಅನೇಕ ಮಸಾಲೆ ಪದಾರ್ಥಗಳು ಕೂಡ ಇಲ್ಲಿ ಫೇಮಸ್ ಆಗಿ ತಮ್ಮದೇ ಆಗಿರ್ತಕ್ಕಂಥ ವ್ಯಾಪಾರವನ್ನು ಅವು ಹೊಂದಿದ್ವು ಅಂತ ಕೂಡ ಹೇಳಲಾಗತ್ತೆ. ಇನ್ನು ಈ ಬಂದರಿನ ಇತಿಹಾಸವನ್ನು ನೀವು ನೋಡೋದಾದ್ರೆ ಆ, ಸಾವಿರದ ನೂರು ಕಾಲಕ್ಕೆ ಇದು ತಮ್ಮ ಇತಿಹಾಸವನ್ನು ತೆಗೆದುಕೊಂಡು ಹೋಗುತ್ತೆ. ಚೇರ ಆಳ್ವಿಕೆಯಲ್ಲಿ ಗಮನಾರ್ಹ ವ್ಯಾಪಾರ ಕೇಂದ್ರವಾಗಿಯೂ ಕೂಡ ಇದು ಬೆಳೆದಿತ್ತು ಅಂತಾರೆ. ಆದರೆ ಸಾವಿರದ ನಾನೂರ ತೊಂಬತ್ತೆಂಟು ಮಾಡರ್ನ್ ಹಿಸ್ಟ್ರಿ ಶುರುವಾದಾಗ ಪೋರ್ಚುಗೀಸರ ನಾವಿಕ ವಾಸ್ಕೋಡಿಗಾಮ ಆಗಮಿಸಿದ ಅಂತ ಪ್ರಮು ಇದು ಅತ್ಯಂತ ಪ್ರಮುಖ ಬಂದರುಗಳಲ್ಲಿ ಒಂದು ಅಂತ ಹೇಳ್ತಾರೆ. ಪೋರ್ಚುಗೀಸ್ ನಾವಿಕನ ಲ್ಯಾಂಡಿಂಗ್ ಪೂರ್ವ ಪಶ್ಚಿಮದ ನಡುವೆ ಹ್ಮ್, ಬಹಳ ದೊಡ್ಡ ಮಟ್ಟದಲ್ಲಿ ಅಟ್ ಮಾಡರ್ನ್ ಏಜ್ಗೂ ಕೂಡ ಮುಗಿಯದೇ ಇರುವಂತ ಒಂದು ವ್ಯಾಪಾರದ ಸಮುದ್ರ ಮಾರ್ಗ ನಿರ್ಮಾಣ ಆಯಿತು ಅಂತ ಹೇಳಲಾಗತ್ತೆ. ನೆಕ್ಸ್ಟ್ ಬರ್ತೀವಿ ವೆರಿ ಇಂಪಾರ್ಟೆಂಟ್ ಟ್ಯುಟಿಕೋರಿನ್ ಬಂದರು. ಓಕೆ, ಅತ್ಯಂತ ದಕ್ಷಿಣದಲ್ಲಿ ಬರ್ತಕ್ಕಂಥ ಟ್ಯುಟಿಕೋರಿನ್ ವೈಗೈ ನದಿಯ ಮತ್ತು ತಾಮ್ರಪರ್ಣಿ ನದಿಯ ಒಂದು ಭಾಗದಲ್ಲಿ ಟ್ಯುಟಿಕೋರಿನ್ ಕಂಡು ಬರುತ್ತೆ. ಇದನ್ನ ತೂತುಕುಡಿ ಅಂತಾನೂ ಕೂಡ ಕರಿತೀವಿ. ಭಾರತದ ಅತ್ಯಂತ ಹಳೆ ಬಂದರುಗಳಲ್ಲಿ ಇದು ಕೂಡ ಒಂದು. ಸೊ ಚೆನ್ನೈ ಬಳಿ ಆ ತೂತುಕುಡಿ ಬಂದರನ್ನ ಪಾಂಡ್ಯರು ಸೇರಿದಂತೆ ಹಲವು ರಾಜವಂಶಗಳು ಆಳಿದ್ದು ನಮಗೆ ಆಧಾರವಾಗಿ ಸಿಗ್ತದೆ. ಇದು ಪ್ರಮುಖವಾಗಿ ಮೀನುಗಾರಿಕೆಗೆ ಮತ್ತೆ ಮುತ್ತುಗಳಿಗೆ ತುಂಬಾ ಫೇಮಸ್. ಯಾಕೆ ಅಂತಂದ್ರೆ ಇಲ್ಲಿ ಬರ್ತಕ್ಕಂತಹ ಆ, ಕೊಲ್ಲಿ ಪ್ರದೇಶಗಳಲ್ಲಿ ಅತ್ಯಂತ ಪ್ರಮುಖವಾದಂಥ ಮುತ್ತುಗಳು ಇಲ್ಲಿ ಸಿಗ್ತವೆ. ಸುಮಾರು ನೂರ ಹದಿನೇಳು ವೆರೈಟಿಯ ಮುತ್ತುಗಳು ಈ ಒಂದು ಪ್ರದೇಶದಲ್ಲಿ ಸಿಗ್ತಾ ಇತ್ತು. ಹಂಗಾಗಿ ಇದ್ರ ಜೊತೆ ವ್ಯಾಪಾರ ಸಂಪರ್ಕ ಇತ್ತು ಅಂತ ಹೇಳ್ತಾರೆ. ಸೊ ಇದು ಕೂಡ Erythraean of the Periplus of the Erythraean ಸೀನ ಪುಸ್ತಕದಲ್ಲೂ ಕೂಡ ಉಲ್ಲೇಖ ಇದೆ. ಇನ್ನು ತಾಮ್ರಲಿಪ್ತಿ ಅಥವಾ ತಾಮ್ಲುಕ್ ಅಂತಾನೂ ಕೂಡ ಕರಿತೀವಿ. ಇದು ಪಶ್ಚಿಮ ಬಂಗಾಳದಲ್ಲಿ ಬರ್ತಕ್ಕಂಥ ಪ್ರದೇಶ. ಇವತ್ತಿನ ಕೋಲ್ಕತ್ತಾದ ದಕ್ಷಿಣ ಭಾಗದಲ್ಲಿ ಇದನ್ನು ಕಂಡು ಬರುತ್ತೆ. ಇದು ರೂಪನಾರಾಯಣ ನದಿಯ ದಕ್ಷಿಣಕ್ಕಿರ್ತಕ್ಕಂಥದ್ದು. ಚೈನಾ ಮೂಲಗಳು ತಾಮ್ರಲಿಪ್ತಿಯನ್ನ ವಂಗ ಸಾಮ್ರಾಜ್ಯದ ರಾಜಧಾನಿ ಅಂತ ಕೂಡ ಕರೀತಾವೆ. ವಂಗ ಅಂದ್ರೆ ಬಂಗಾಳ ಅಂತ. ಓಕೆ, ಬಹಳ ದೀರ್ಘಕಾಲದವರೆಗೂ ಈ ಬಂದರು ಇತ್ತು ಅಂತ ಹೇಳಲಾಗತ್ತೆ. ಇದರ ಪ್ರಕಾರ ಮಹಾವಂಶದ ಕೃತಿ ಏನಿದೆ, ಬೌದ್ಧ ವಂಶದ ಬೌದ್ಧ ಸಾಮ್ರಾಜ್ಯದ ಮಹಾವಂಶದ ಕೃತಿ ಅದು ಶ್ರೀಲಂಕಾದಲ್ಲಿರ್ತಕ್ಕಂಥದ್ದು. ಅದರ ಮಹಾಕಾವ್ಯ ಹೇಳುತ್ತೆ, ಶ್ರೀಲಂಕಾವನ್ನ ವಸಾಹತುವನ್ನಾಗಿ ಮಾಡಲು ರಾಜಕುಮಾರ ವಿಜಯನ ದಂಡಯಾತ್ರೆಯ ನಿರ್ಗಮನ ಸ್ಥಳವಾಗಿತ್ತು ಅಂತನೂ ಕೂಡ ಅದು ಎಕ್ಸ್ಪ್ಲೈನ್ ಮಾಡುತ್ತೆ. ಸೊ ಹಂಗಾಗಿ ಬಹಳ ವಿಶೇಷವಾದಂಥ ತಾಮ್ರಲಿಪ್ತಿ ಬಂದರುಗಳ ಬಗ್ಗೆ ಉಲ್ಲೇಖ ಬಹಳ ಕಡೆ ಬರುತ್ತೆ ನಮಗೆ. ಒಂದು ಮಹಾವಂಶದಲ್ಲಿ, ಇನ್ನೊಂದು ಮೌರ್ಯ ಚಕ್ರವರ್ತಿ ಅಶೋಕನ ಇನ್ನೂರೈವತ್ತು ವರ್ಷಗಳ ನಂತರದ ಶ್ರೀಲಂಕಾಕ್ಕೆ ಕಳುಹಿಸಿದ ಬೌದ್ಧ ಮಿಷನರಿ, ಇದು ಕ್ರಿಸ್ತ ಪೂರ್ವ ಅಂತ ತಗೋಬೇಕದನ್ನ, ಆ ದಂಡಯಾತ್ರೆಯ ನಿರ್ಗಮನ ಸ್ಥಳವಾಗಿತ್ತು ಅಂತಲೂ ಕೂಡ ಹೇಳಲಾಗುತ್ತೆ. ಏಷ್ಯಾದೊಂದಿಗೆ ವ್ಯಾಪಾರಕ್ಕಾಗಿ ಬಂದರು ಕೂಡ ಇದೇ ಅನ್ನ ಬಳಸಲಾಗ್ತಾ ಇತ್ತು. ಚೀನಾ ಯಾತ್ರಿಕ ಫಾಹ್ಯಾನ್ ಆ ಈ ನಗರಕ್ಕೆ ಭೇಟಿ ನೀಡಿದ್ದ. ಸೊ ಏಳನೇ ಶತಮಾನದಲ್ಲಿ ಹುಯಾನ್ ಸ್ಯಾಂಗ್ ಕೂಡ ಭೇಟಿ ನೀಡಿದ್ದಕ್ಕೆ ಆಧಾರಗಳಿದೆ. ಹುಯಾನ್ ಸ್ಯಾಂಗ್ನಲ್ಲಿ ಬೌದ್ಧ ಮಠಗಳು ಅಶೋಕನ ಸ್ತಂಭದ ಉಪಸ್ಥಿತಿಯನ್ನ ವರದಿ ಮಾಡಿದವೆ. ಇಲ್ಲಿ ಇಂಡಿಗೋ, ರೇಷ್ಮೆ, ತಾಮ್ರ ರಫ್ತು ಮಾಡಲಿಕ್ಕೆ ಈ ತಾಮ್ರಲಿಪ್ತಿಯನ್ನ ಪ್ರಮುಖ ಬಂದರುವನ್ನಾಗಿ ಮಾಡ್ಕೊಂಡಿದ್ರು ಅಂತ ಹೇಳ್ತಾರೆ. ಗುಪ್ತ ಸಾಮ್ರಾಜ್ಯದ ಅತ್ಯಂತ ಪ್ರಮುಖ ಆ ಪೂರ್ವ ಬಂದರು ಆಗಿ ಇದನ್ನ ಬಳಸ್ತಾ ಇದ್ರು. ಎಂಟನೇ ಶತಮಾನದಲ್ಲಿ ಇಲ್ಲಿ ದೊರೆತಿರ್ತಕ್ಕಂಥ ದೂದ್ಪಾನಿ ಅನ್ನುವಂಥ ಶಿಲಾಶಾಸನ ದಕ್ಷಿಣ ಏಷ್ಯಾದ ಪ್ರಾಚೀನ ಬಂದರುಗಳ ಒಂದು ಪ್ರಮುಖವಾದ ಮಾಹಿತಿಯನ್ನು ಕೊಡುತ್ತೆ. ಇದು ನೆಕ್ಸ್ಟ್ ಗ್ರೀಕ್ ಭೂಗೋಳಶಾಸ್ತ್ರಜ್ಞ ಟಾಲಮಿ ಕೂಡ ತನ್ನ ನಕ್ಷೆಯಲ್ಲಿ ತಾಮ್ರಲಿಪ್ತಿಯನ್ನ ಆ ತಮಾಲಿಟೀಸ್ ಅಂತ ಹೇಳಿ ಉಲ್ಲೇಖ ಮಾಡಿದ್ದಾನೆ. ಹಾಗಾಗಿ ನೆನ್ಪಿಟ್ಕೊಳ್ಳಿ, ತಾಮ್ರಲಿಪ್ತಿ ಬಗ್ಗೆ ಬಹಳ ಸರಿ ನಮಗೆ ಪ್ರಶ್ನೆಗಳು ಎಕ್ಸಾಮ್ಸ್ ಅಲ್ಲಿ ಬರ್ತದೆ. ಇನ್ನು ನಿರ್ಪೆಯರ್ರು ಅಂತ ಕೂಡ ಕರಿತೀವಿ. ಪ್ರಾಚೀನ ತಮಿಳುನಾಡಲ್ಲಿ ಕಂಡು ಬರತಕ್ಕಂಥ, ಅಂದ್ರೆ ಇವತ್ತಿನ ಆಧುನಿಕ ಮಹಾಬಲಿಪುರಂಗೆ ಸಮನಾಗಿರ್ತಕ್ಕಂಥ ಬಂದರು. ಮುಜುರಿ ಅಥವಾ ಮುಜುರೀಸ್ ಇದು ಕೇರಳದಲ್ಲಿ ಬರ್ತದೆ. ಇದು ಚೇರರ ಪ್ರಮುಖ ಬಂದರು ಅಂತಲೂ ಕೂಡ ಇದನ್ನ ಕರೀಲಾಗ್ತದೆ. ಇನ್ನ ಚಂದ್ರಕೇತುಗರ್ ಅಂತೇಳಿ ಮೌರ್ಯರ ಕಾಲದಲ್ಲಿ ಬಂಗಾಳದ ಪ್ರಮುಖ ಬಂದರು. ಸೊ ಇದನ್ನು ಕೂಡ ವಂಗ ಅಂತಲೂ ಕೂಡ ಕರೀತಾ ಇದ್ರು. ಚಂದ್ರಕೇತುಗರ್ ನೆನ್ಪಿಟ್ಕೊಳ್ಳಿ, ಮೌರ್ಯರ ಪ್ರಮುಖ ಬಂದರು. ತೋಂಡಿ ಕೂಡ ಕೇಳ್ತಾರೆ ಬಹಳ ಸರಿ. ಪಾಂಡ್ಯ ರಾಜವಂಶದ ಅತ್ಯಂತ ಪ್ರಮುಖ ಬಂದರು ಯಾವುದು ಅನ್ನೋ ಪ್ರಶ್ನೆ ಬಂದಿದೆ, ಅದು ತೋಂಡಿ. ಕೊರ್ಕೈ ಇದು ಕೂಡ ತಮಿಳುನಾಡಿನ ಪಾಂಡ್ಯ ರಾಜವಂಶದ ಪ್ರಮುಖ ಬಂದರು. ಇನ್ನು ಮೋಟುಪಲ್ಲಿ ಕಾಕತೀಯ ರಾಜವಂಶದ ಪ್ರಮುಖ ಬಂದರು, ಇದು ಕೂಡ ನೆನಪಿರ್ಲಿ. ಯಾಕೆ ನೆನಪಿರ್ಲಿ ಅಂತಂದ್ರೆ ಕಾಕತೀಯ ಪ್ರತಾಪರುದ್ರ ದೇವನ ಆಳ್ವಿಕೆಯ ಸಂದರ್ಭದಲ್ಲಿ ಈ ಒಂದು ಸಾಮ್ರಾಜ್ಯಕ್ಕೆ ನಿಕಲೋ ಕೊಂಟಿ ಅಲ್ಲ, ಮಾರ್ಕೋ ಪೋಲೋ ಅದು, ನಿಕಲೋ ಕೊಂಟಿ ಅಲ್ಲ, ಮಾರ್ಕೋ ಪೋಲೋ ಮತ್ತೆ ನಿಕಲೋ ಪೋಲೋ ಅದು. ಇವರು ವೆರಿ ಇಂಪಾರ್ಟೆಂಟ್ ಆಗ್ತಾರೆ ನಮಗೆ. ಈ ಮಾರ್ಕೋ ಪೋಲೋ ಮತ್ತೆ ನಿಕಲೋ ಪೋಲೋ, ನಿಕಲೋ ಪೋಲೋ ಭೇಟಿ ನೀಡಿದ್ದೆ ಈ ಒಂದು ಮೋಟುಪಲ್ಲಿ ಬಂದರುಗಳು ವೆರಿ ಇಂಪಾರ್ಟೆಂಟ್. ನಿಮ್ಮ ಮಚಿಲಿಪಟ್ಟಣಂ ಅಂದ್ರೆ ಶಾತವಾಹನರ ಕಾಲದ ಪ್ರಮುಖ ಅಸ್ತಿತ್ವದ ಪುರಾವೆಗಳು ದೊರೆತಿರ್ತಕ್ಕಂಥ ಬಂದರು ಇದು. ಇಲ್ಲಿ ಮುಸುಲ ಅಥವಾ ಬಂದರ್ ಅಂತೇಳಿ ಕೂಡ ಅವರು ತಮ್ಮ ದಾಖಲೆಗಳಲ್ಲಿ ಉಲ್ಲೇಖ ಮಾಡ್ತಾರೆ. ಇಲ್ಲಿ ಪ್ರಮುಖವಾಗಿ ಮಸ್ಲಿನ್ ಬಟ್ಟೆ ಇಲ್ಲಿಂದ ರಫ್ತಾಗ್ತಿತ್ತು ಅಂತಲೂ ಕೂಡ ಹೇಳಲಾಗತ್ತೆ. ಚೀನಾ ಯಾತ್ರಿಕ ಹುಯೆನ್ ಸಾಂಗ್ ಕೂಡ ತಾನ್ ಮೋ ಲಿ ಹಿಟಿ ಅಂತೇಳಿ ಈ ಪ್ರದೇಶವನ್ನ ಉಲ್ಲೇಖ ಮಾಡಿದ್ದಾರೆ. ಹಂಗಾಗಿ ಇದು ಇಂಪಾರ್ಟೆಂಟ್ ಆಗತ್ತೆ ನಮಗೆ. ಆ ಇನ್ನು ಭಾರತದ ವ್ಯಾಪಾರ ವಾಣಿಜ್ಯ ಕೇಂದ್ರ ಕೇಂದ್ರಗಳಲ್ಲಿ ತಾಮ್ರಲಿಪ್ತಿಯನ್ನು ಗುರುತಿಸಲಿಕ್ಕೆ ಕಾರಣವಾಗಿದೆ. ತಾಮ್ರಲಿಪ್ತಿ ಅಭಿವೃದ್ಧಿ ಹೊಂದುತ್ತಿರುವ ನಗರ ಅಂತ ಹೇಳಿ ಅವತ್ತಿನ ವಸಾಹತುವಾಗಿಯೂ ಕೂಡ ಹೊರಹೊಮ್ಮಿತ್ತು. ದಕ್ಷಿಣ ಏಷ್ಯಾದ ಭೌಗೋಳಿಕ ಪ್ರದೇಶಗಳಿಗೆ ಸಂಪರ್ಕವನ್ನ ಕಲ್ಪಿಸುವಂತ ಅತ್ಯಂತ ಪ್ರಮುಖ ಬಂದರು ಅಂತನೂ ಕೂಡ ಇದನ್ನ ಕರೀಲಾಗುತ್ತೆ. ಇನ್ನು ಬಾರ್ಬರಿಕಮ್ ಕರಾಚಿ ಬಳಿ ಬರ್ತಕ್ಕಂಥದ್ದು. ಓಕೆ, ಕರಾಚಿ ಬಳಿಯ ಒಂದು ಸಿಂಧೂ ನದಿಯ ಡೆಲ್ಟಾದಲ್ಲಿ ಈ ಕರಾಚಿ ಬಳಿಯ ಪ್ರಾಚೀನ ಬಂದರು. ಇದು ಇಂಡೋ ರೋಮನ್ ವ್ಯಾಪಾರಕ್ಕೆ ಅತ್ಯಂತ ಪ್ರಮುಖ ಬಂದರು ಇದು. ಇನ್ನು ಟುಟುಕಾರಿನ್ ಈಗ ತಾನೇ ಹೇಳಿದೆ, ತೂತುಕುಡಿ ಅಂತ ಕರಿತಾ ಇದ್ವಿ. ಪಾಂಡ್ಯರು ಚೆನ್ನೈ ಬಳಸ್ತಾ ಇದ್ರು. ಮೀನುಗಾರಿಕೆ ಮತ್ತು ಇತರ ವಸ್ತುಗಳ ಬಗ್ಗೆ ಉಲ್ಲೇಖ ನಮಗಿದ್ರಲ್ಲಿ ಕಂಡು ಬರ್ತದೆ. ಇನ್ನು ನೆಕ್ಸ್ಟ್ ಸೋಪಾರ ಬಹಳ ಸರಿ ಕೇಳಿದ್ದಾರೆ ಪ್ರಶ್ನೆ, ನೆನಪಿಟ್ಕೊಳ್ಳಿ. ಸೋಪಾರ ಬಂದರು ಬಗ್ಗೆ, ಇದು ಪುರಾತನ ಸ್ಥಳ. ಇಂದಿನ ನಲ್ ಸೋಪಾರ ಮುಂಬೈ ಬಳಿ ಕಂಡು ಬರ್ತಕ್ಕಂಥದ್ದು. ಅಪರಾಂತದ ಪ್ರದೇಶದ ರಾಜಧಾನಿಯ ಕೂಡ ಆಗಿತ್ತಿದು. ಪಶ್ಚಿಮ ಕರಾವಳಿಯಲ್ಲಿ ಮೆಸೊಪಟೋಮಿಯಾ, ಈಜಿಪ್ಟ್, ಕೊಚ್ಚಿನ್, ಅರೇಬಿಯಾ ಮತ್ತು ಪೂರ್ವ ಆಫ್ರಿಕಾದೊಂದಿಗೆ ವ್ಯಾಪಾರಕ ವ್ಯಾಪಾರ ಮಾಡತಕ್ಕಂಥ ಅತಿ ದೊಡ್ಡ ಪಟ್ಟಣವಾಗಿತ್ತು ಅಂತ ಸೋಪಾರವನ್ನ ಹೇಳಲಾಗತ್ತೆ. ಪುರಾಣಗಳ ಪ್ರಕಾರ ಬಂದ್ರೆ ನಮ್ಗೆ ಪರಶುರಾಮನ ವಾಸಸ್ಥಳಕ್ಕಾಗಿ ಸಮುದ್ರದಿಂದ ಶೂರ್ಪಾರಕವನ್ನ ಮರಳಿ ಪಡೆಯಲಾಯಿತು. ಆ ಕಾರಣಕ್ಕಾಗಿ ಇದನ್ನ ಸೋಪಾರ ಅಂತ ಹೇಳಿ ಕರೀತಾ ಇದ್ರು. ಇನ್ನು ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ಅಶೋಕನ ಸ್ತೂಪದಲ್ಲಿನ ಅವಶೇಷಗಳಲ್ಲಿ ಶಿಲಾಶಾಸನಗಳಲ್ಲೂ ಕೂಡ ಎಂಟು ಮತ್ತು ಒಂಬತ್ತನೇ ಶಿಲಾಶಾಸನಗಳ ತುಣುಕುಗಳು ಕೂಡ ನಮ್ಗೆ ಇಲ್ಲಿ ಸಿಗ್ತವೆ. ಇನ್ನು ಮೂರನೇ ಶತಮಾನದ ಮತ್ತು ಒಂಬತ್ತನೇ ಶತಮಾನದ ನಡುವಿನ ಪ್ರಾಮುಖ್ಯತೆಯನ್ನು ಕೂಡ ಈ ಬಂದರು ನಮಗೆ ಎಕ್ಸ್ಪ್ಲೈನ್ ಮಾಡಿದೆ ಅಂತ ಕೂಡ ಹೇಳಲಾಗುತ್ತೆ. ಇನ್ನು ಲೋಥಲ್ ಭಾರತದ ಅತ್ಯಂತ ಹಳೆಯ ಬಂದರು ಯಾವುದು ಅಂತ ಕೇಳಿದ್ರೆ ಲೋಥಲ್ ಅಂತ ಬರಿಬೇಕು, ನೆನ್ಪಿಟ್ಕೊಳ್ಳಿ. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಎ ಎಸ್ ಐನೂರು ಇದನ್ನ ಉತ್ಖನನ ಮಾಡ್ತಾರೆ. ಸೊ ಲೋಥಲ್ನಲ್ಲಿ ಬಂದರಿನ ಅಸ್ತಿತ್ವವನ್ನು ಭದ್ರಪಡಿಸುವಂತ ದಿಬ್ಬ, ಟೌನ್ಶಿಪ್, ಮಾರುಕಟ್ಟೆ ಸ್ಥಳ, ಡಾಕ್ಯಾರ್ಡ್ಗಳ ಆವಿಷ್ಕಾರಕ್ಕೆ ಇದು ಕಾರಣವಾಗಿತ್ತು. ಅದು ಕೂಡ ನಮಗೆ ವೆರಿ ಇಂಪಾರ್ಟೆಂಟ್ ಆಗಿ ಲೋಥಲ್ ಬಂದರುಗಳ ಬಗ್ಗೆ ಹೇಳುತ್ತೆ. ಇಷ್ಟೊಂದು ಸುದೀರ್ಘವಾದ ಮಾಹಿತಿಯನ್ನ ಕೊಡ್ತೀವಿ ಅಂತಂದ್ರೆ ನೆನಪಿರ್ಲಿ, Spoorthi Academy ನಿಮಗೋಸ್ಕರ ಈ ತರದ ಪ್ರಯತ್ನಗಳನ್ನ ಮಾಡ್ತಾ ಇರ್ತದೆ. ಪ್ರತಿಯೊಬ್ಬರು ಕೂಡ ತಾವು ಎಂಜಾಯ್ ಮಾಡ್ತೀರಾ, ಹಾಗೆ ವಿಷಯಗಳನ್ನ ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ತೀರಾ ಅಂತ ಹೇಳ್ತಾ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡೋದು ಮರಿಬೇಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you, bye.